ನ್ಯೂಸ್ ಅಟ್ 1 PMಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಬಿಡಿಎ ಎಡವಟ್ಟಿಗೆ ಜನರಿಗೆ ಸಂಕಟ. ರಾತ್ರಿ ಇಡೀ ಜಾಗರಣೆ ಮಾಡಿದ ಜನ, ಮಳೆ ಇಲ್ಲ ಆದ್ರೂ ಎದುರಾಯ್ತು ಪ್ರವಾಹ.
ಆಟೋದಲ್ಲಿ ಎರಡು ಚಿಕ್ಕ ಮಕ್ಕಳು ಕಟ್ಕೊಂಡು ಆಟೋದಲ್ಲಿ ಇದೀವಿ.
ಅಕ್ಕಿ ರಾಗಿ ಎಲ್ಲ ನೀರ್ ಪಾಲಾಗೈತೆ.
ಆಧಾರನೇ ಇಲ್ಲ, ಸಾಧಾರಣ ಫುಲ್ ಹೋಗೈತೆ. ಇವಾಗ ನಾವು ತಿನ್ನೋದಕ್ಕೆ ಏನಿಲ್ಲ, ಹೊತ್ಕೊಳ್ಳಿಕ್ ಬಟ್ಟೆ ಇಲ್ಲ, ಬೀದಿಲಿ ನಿಂತ್ಬಿಟ್ಟಿದೀವಿ. ಇದು.
ಹುಳಿಮಾವಿನಲ್ಲಿ ನೀರು, ಕೆಸರು, ಗಬ್ಬು ವಾಸನೆ. ತಮ್ಮದಲ್ಲದ ತಪ್ಪಿಗೆ ಜನರಿಗೆ ಸಂಕಷ್ಟದ ಸ್ಥಿತಿ. ಮನೆಗಳಲ್ಲಿ ಕೆಸರು ತುಂಬಿಕೊಂಡ್ಬಿಟ್ಟಿದೆ, ಜನರು ಪರದಾಡ್ತಾ ಇದ್ದಾರೆ. ಇಲ್ಲಿ ಏನ್ ದೊಡ್ಡ ಪ್ರವಾಹ ಆಗಿಲ್ಲ, ಇಲ್ಲೇನು ಮಿತಿಮೀರಿದ ಮಳೆ ಆಗಿಲ್ಲ, ಇಲ್ಲೇನು ಸಮುದ್ರ ಉಖರ್ದಿಲ್ಲ, ನದಿ ಉಖರ್ದಿಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ ಕೆರೆ ಕಟ್ಟೆ ಒಡೆದಿದೆ, ಸಾವಿರಾರು ಜನರು ಪರದಾಡೋ ಹಾಗಾಗಿದೆ. ನಿನ್ನೆ ಕೃತಕ ಪ್ರವಾಹ, ಮಾನವ ನಿರ್ಮಿತ ಪ್ರವಾಹ ಇದು, ಮನುಷ್ಯರ ಜವಾಬ್ದಾರಿ ಇದಕ್ಕೆ. ಇಂಥ ಕೃತಕ ಪ್ರವಾಹ ಆದ ಬಳಿಕ ಈಗ ಸಂಪೂರ್ಣ ಕೆಸರುಮಯ. ಎಷ್ಟು ಕಷ್ಟ ನೋಡಿ, ಆದಷ್ಟು ಸಿಲ್ಟ್ ಬಂದು ಮನೆ ಒಳಗಡೆ ಕೂತಿರುತ್ತೆ. ಅದನ್ನ ಕ್ಲೀನ್ ಮಾಡೋದು ಇಡೀ ವಾರಗಟ್ಲೆ ತಿಂಗಳಗಟ್ಲೆ ಬೇಕು ಇದನ್ನ ಕ್ಲೀನ್ ಮಾಡೋದಕ್ಕೆ. ಕೆರೆ ಕೋಡಿ ಒಡೆದು ನೀರ್ ನುಗ್ಗಿತ್ತು. ಈ ಅವಾಂತರದಿಂದಾಗಿ ಸಾಕಷ್ಟು ಜನ ಪರದಾಡ್ತಾ ಇದ್ದಾರೆ ಪಾಪ. ಬಿಬಿಎಂಪಿ ಬಿಡಿಎ ಅಧಿಕಾರಿಗಳ ಬೇಜವಾಬ್ದಾರಿಯಿಂದಾಗಿ ಆಗಿರ್ತಕ್ಕಂಥ ಘಟನೆ ಇದು. ಬೆಂಗಳೂರು ಬಹಳ ಸೇಫು, ಎಲ್ಲಾ ಕಡೆ ಪ್ರವಾಹ ಆಗ್ತಾ ಇದೆ, ಬೆಂಗಳೂರಲ್ಲಿ ಪ್ರವಾಹ ಆಗ್ಲಿಕ್ಕಿಲ್ಲ ಅಂತ ಭಾವಿಸಿದ್ವಿ. ಆದ್ರೆ ಬೆಂಗಳೂರಿನ ಅಧಿಕಾರಿಗಳ ಮೂರ್ಖತನದ ಪರಮಾವಧಿಯಿಂದಾಗಿ ಯಾವ ರೀತಿ ಜನ ಪರದಾಡೋ ಹಾಗಾಗಿದೆ. ಸಾವಿರಾರು ಜನ ಬೆಂಗಳೂರಿನಂಥ ಇಡೀ ರಾಜ್ಯ ರಾಜಧಾನಿ ಸಾವಿರಾರು ಜನ ಪರದಾಡೋ ಹಾಗಾಗಿದೆ. ಕೆರೆ ಕೋಡಿ ಒಡೆದು ಮನೆಗಳಿಗೆ ನೀರು ನುಗ್ಗಿದೆ, ಕೆಸರು ತುಂಬಿಕೊಂಡ್ಬಿಟ್ಟಿದೆ. ಯಾಕ್ರೆ ಜನ ಸಾವಿರಾರು ಜನ ಪರದಾಡ್ಬೇಕು ಅಧಿಕಾರಿಗಳ ತಪ್ಪಿಗೆ, ಬೇಜವಾಬ್ದಾರಿಗೆ? ಈ ಎಷ್ಟು ಕೆರೆಗಳನ್ನ ಅಕಮಡೇಟ್ ಮಾಡುವಷ್ಟು ಶಕ್ತಿ ಬೆಂಗಳೂರಿಗಿದೆ. 200-300 ಕೆರೆಗಳಿತ್ತು, ಅವುಗಳನ್ನ ಅಕಮಡೇಟ್ ಮಾಡುವಷ್ಟು ಶಕ್ತಿ ಬೆಂಗಳೂರಿಗಿದೆ. ಆದ್ರೆ ಎಲ್ಲಾ ಕೆರೆಗಳಲ್ಲೂ ರಿಯಲ್ ಎಸ್ಟೇಟ್ ಒತ್ತುವರಿ ಮಾಡ್ಕೊಂಡು ಕೆರೆ ನೀರು ಊರಿಗೆ ನುಗ್ಗದೆ ಇನ್ನೇನಾಗತ್ತೆ? ಜೊತೆಗೆ ಕೆರೆ ಕಟ್ಟೆಗಳ ಭದ್ರತೆ ಬಗ್ಗೆ ಯಾರೂ ಜವಾಬ್ದಾರಿ ವಹಿಸ್ತಾ ಇಲ್ಲ. ಕೆರೆ ಕೋಡಿ ಒಡೆದು ನೀರು ಮನೆಗೆ ನುಗ್ಗಿಬಿಟ್ಟಿದೆ. ಅದು ಎಂಥ ಗಲೀಜು ನೀರು ಮನೆಗೆ ನುಗ್ಗಿದೆ ಅನ್ನೋದನ್ನ ನೋಡ್ತಾ ಇದೀವಿ. ಆ ಕೆಸರು, ಆ ಗಲೀಜು, ಅದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಮನೆ ಸಾಮಾನೆಲ್ಲ ಒದ್ದೆ ಆಗ್ಬಿಟ್ಟಿದೆ. ಮಕ್ಕಳ ಪುಸ್ತಕಗಳು, ಬಟ್ಟೆ ಬರೆ ಪ್ರತಿಯೊಂದು ಒದ್ದೆ ಆಗಿದೆ. ಎಲ್ಲೋಗ್ತಾರೆ ಪಾಪ, ಹೇಗೆ ಬಡವ ಶ್ರೀಮಂತ ಅನ್ನೋದೇ ಎಲ್ಲರ ಮನೆಗೂ ಕೂಡ ನೀರ್ ನುಗ್ಗಿದೆ. ಇದ್ಯಾವ ಥರದ ಶಾಪ ಸ್ವಾಮಿ, ಮನುಷ್ಯರೇ ಮಾಡ್ಕೊಂಡಿರ್ತಕ್ಕಂಥ ಶಾಪ ಬೆಂಗಳೂರಿನಲ್ಲಿ ಆಗಿರ್ತಕ್ಕಂಥದ್ದು. ಏನ್ ಮಳೆ ಇಲ್ಲ, ಗಾಳಿ ಇಲ್ಲ, ಕೆರೆ ಕೋಡಿ ಒಡೆದು ನೂರಾರು ಮನೆಗಳಿಗೆ ನೀರ್ ನುಗ್ಗಿದೆ. ಸಾವಿರಾರು ಜನರ ಬದುಕು ಸಂಕಷ್ಟಕ್ಕೀಡಾಗಿದೆ. ಬಹಳ ವಿದ್ಯಾವಂತರು ಇರೋ ಅಂತ ಜಾಗ ಬಿಬಿಎಂಪಿ, ಬಿಡಿಎ ಎಲ್ಲ ಇದ್ದು ಕೂಡ ಯಾರು ಏನು ಮಾಡಕ್ಕಾಗ್ಲಿಲ್ಲ. ಇಷ್ಟೆಲ್ಲ ಜನ ಸಂಸದರು, ರಾಜಕಾರಣಿಗಳು, ಎಲ್ಲ ನಾಯಕರು ಇದ್ದಾರೆ, ಏನ್ ಮಾಡೋದಕ್ಕೆ ಸಾಧ್ಯ ಆಯ್ತು? ಸಾವಿರಾರು ಜನರ ರೈಟ್, ಸ್ಥಳಕ್ಕೆ ತೇಜಸ್ವಿ ಸೂರ್ಯ, ವಿ ಸೋಮಣ್ಣ ಅವರೆಲ್ಲ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ರೈಟ್, ನೀವೆಲ್ಲರೂ ಘಟನೆ ಆದ್ಮೇಲೆ ಸ್ಥಳಕ್ಕೆ ಬಂದು ಭೇಟಿ ಕೊಡ್ತೀರಿ, ಅಷ್ಟಾದ್ರೂ ಮಾಡ್ತೀರಿ, ಸಂತೋಷ. ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು? ಕೆರೆ ಕೋಡಿ ಒಡೆದು ಸಾವಿರಾರು ಜನಗಳ ಜೀವ ಮುಳುಗೋವರೆಗೂ, ಜೀವ ಕೆರವಾಗೋವರೆಗೂ ಕೂಡ ಯಾಕೆ ಸುಮ್ಮನೆ ಇದ್ರು? ಇನ್ನೂ ಎಷ್ಟು ಕೆರೆ ಕೋಡಿಗಳು ಒಡಿಬೇಕಾಗಿದೆ? ಒಂದು ವರ್ಷದಲ್ಲಿ ಮೂರನೇ ಘಟನೆ ಇದು. ಇನ್ನು ಬಿಬಿಎಂಪಿ ವಿಶೇಷ ಆಯುಕ್ತ ರಂದೀಪ್ಗೆ ಆರ್ ಅಶೋಕ್ ಕ್ಲಾಸ್ ತಗೊಂಡಿದ್ದಾರೆ. ಯಾವನೇ ಇದ್ರು ಇಲ್ಲಿ ಬರಕ್ ಹೇಳ್ರಿ, ಇಲ್ಲ ಅಂದ್ರೆ ಸರಿ ಹೋಗಲ್ಲ, ಎಲ್ಲದಕ್ಕೂ ನೀವೇ ಹೊಣೆ ಆಗ್ತೀರಾ ಅಂತ ಕ್ಲಾಸ್ ತಗೊಂಡಿದ್ದಾರೆ. BWSSB chief engineer ಎಲ್ಲ ಇದ್ರು ಕರ್ಸಿ, ಅವ್ನ್ ಬಂದ್ ಕೂಡಲೇ ಸ್ಟೇಷನ್ ನಲ್ಲಿ ಕೂರ್ಸಿ ಬಿಬಿಎಂಪಿ ವಿಶೇಷ ಆಯುಕ್ತ ರಂದೀಪ್ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ ಆರ್ ಅಶೋಕ್. ಎಲ್ಲದಕ್ಕೂ ನೀವೇ ಹೊಣೆಗಾರರಾಗ್ತೀರಾ ನೋಡಿ ಅಂತ ಆರ್ ಅಶೋಕ್ ಅವರು ಕ್ಲಾಸ್ ತಗೊಂಡಿದ್ದಾರೆ. ಆರ್ ಅಶೋಕ್ ಅವರೇ, ಇನ್ನೂ ಬೆಂಗಳೂರಿನ ಅನೇಕ ಕೆರೆಗಳ ಸ್ಥಿತಿ ಬಹಳ ಬಹಳ ಕಷ್ಟ ಇದೆ, ಅದಕ್ಕೂ ಕೂಡ ಗಮನ ಹರಿಸಿ ಸ್ವಾಮಿ. ಅಧಿಕಾರಿಗಳ ಬೇಜವಾಬ್ದಾರಿಗೆ ಸಾವಿರಾರು ಜನ ಜೀವ ಕಳ್ಕೊಳಕ್ ಆಗಲ್ಲ.
ಚಂದ್ರಪ್ಪ ನೋಡ, ಅವನ ಯಾವನ್ನ ಹಿಡ್ಕೊಂಬ ಇವಾಗ ಇಮಿಡಿಯೇಟ್, ಎಲ್ಲಿದ್ರು ಬಿಡ್ಬೇಡ ಅವನು. ಲೊಕೇಶನ್ ಮೊಬೈಲ್ ಗಿಬೈಲ್ ಎಲ್ಲ ಯಾರವನು
ಮೊಬೈಲ್ ಪವರ್ ಮೊಬೈಲ್ ತೆಗೀರಿ.
ನಿಮ್ಮ ಸ್ಟೇಷನ್ FIR ಇದು ಮಾಡಿ. ಎಷ್ಟೊತ್ತು ಬೇಕು ಅವ್ನು ಹಿಡಿಯಕ್ಕೆ? ಬಿಡ್ಬೇಡ ಅವನು. ಅವನ್ನ ಇವಾಗ ಅವ್ನ್ ಫಸ್ಟ್ ಹಿಡಿದ್ರೆ ಗೊತ್ತಾಗುತ್ತೆ. ಈ ಎಲ್ಲ ಡೌಟ್ಸು ಅವನ ಮೇಲೆ ಬರ್ತಾ ಇರೋದು. ಇವಾಗ ಅವನು STP ಮಾಡಕ್ಕೆ ನೀರ್ ಕಡಿಮೆ ಮಾಡ್ಬೇಕು ಅಂತ ಇಲ್ಲಿ ಬಿಟ್ಟ ಅಂತ ಅದೊಂದು ಇರೋದು.
ಆ ಚೂರು ಹಿಂದೆ ಬರ್ತೀರಾ?
ಫಸ್ಟ್ ಅವನಿಗೆ ಸರಿಯಾಗಿ ಹಿಡಿದ್ರೆ ಅವನು JCB number ಗೊತ್ತಾಗ್ತದೆ.
ಹಿಂದೆ ಹೋಗ್ತೀರಾ?
ಆಮೇಲೆ JCB ಅನ್ನು ಹಿಡಿದ್ರೆ ಎವ್ರಿಥಿಂಗ್ ಕ್ಲಾರಿಟಿ ಬರ್ತದೆ. 24 ಗಂಟೆ ನಿನ್ ಜನ ಮತ್ತು ಮಾಧ್ಯಮ ಐಡೆಂಟಿಫೈ ಮಾಡ್ತಾ ಇರೋದು STP ಮಾಡೋಕ್ಕೋಸ್ಕರ ಅವನು ಇಲ್ಲಿ ಹೊಡೆದಾಕಿದ್ದಾರೆ JCB ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಆ ಕಾಂಟ್ರಾಕ್ಟರ್ ಬೇಕು. ಅದಕ್ಕೆ BWSSB chief ಹತ್ರ ಮಾತಾಡಿದ್ದೀನಿ, ಚೇರ್ಮನ್ ಹತ್ರ, ನನಗೆ ಇಮಿಡಿಯೇಟಾಗಿ ಅವನಿಗೆ ಕಳಿಸ್ಕೊಡಿ ಅಂತ. ಸೊ ಇಲ್ಲಿ ಎನ್ಕ್ವೈರಿ ಅವನ್ನ JCB ಮತ್ತು STP ಇವೆರಡರ ಮಧ್ಯೆ ಇರುವಂಥ ಒಂದು ಗ್ಯಾಪಲ್ಲಿ ಇದಾಗಿದೆ ಅಂತ ಇಲ್ಲಿರೋರ್ದೆಲ್ಲ ಗುಮಾನಿ. ಅದಕ್ಕೋಸ್ಕರ ಫಸ್ಟ್ ಎನ್ಕ್ವೈರಿ ಅವ್ರನ್ನೇ ಮಾಡ್ತೀರಿ. ಟೆಂಡರ್ ಆಗಿದ್ರೆ ತಾನೇ ಅವ್ರು ಏನಾರ ತಗೊಂಡೋದ್ ರೆಸ್ಪಾನ್ಸ್. ಯಾರಿಗೂ ಟೆಂಡರ್ ಆಗಿಲ್ಲ, ಯಾಕೆ ಮಾಡ್ದ ಅಂತ ಯಾವನಿಗೂ ಗೊತ್ತಾಗ್ತಾ ಇಲ್ಲ. ಈಗ ಒಂದೇ ಒಂದು ಆಗಿರೋ ಟೆಂಡ್ರು STPಗೆ, ಅದು ಬೇರೆ ಕಡೆ ಆಗಿರೋದು, ಆ ಕೆರೆ ಪಕ್ಕದಲ್ಲಿ. ಯಾವುದೇ ಮರ್ಸಿ ಇಲ್ಲ, ಯಾವನ್ನು ಕಾಪಾಡೋ ಪ್ರಶ್ನೆನೇ ಇಲ್ಲ. ಅವನಿಗೆ ಎಡೆಮುರಿ ಕಟ್ಟಿ ಅವನಿಗೇನು ಕ್ರಮ ತೆಗೆದುಕೊಂಡು ಕಟ್ತೀರಿ.
ಯಾರದ್ದೋ ಬೇಜವಾಬ್ದಾರಿಗೆ, ನಿರ್ಲಕ್ಷ್ಯಕ್ಕೆ ಜನ ಎಷ್ಟು ಸಫರ್ ಆಗಿದ್ದಾರೆ ನೋಡಿ. ರಾತ್ರಿ ಇಡೀ ಆಟೋದಲ್ಲೇ ಕಳೆದಿದ್ದಾರೆ ದಂಪತಿ. ಮನೆಗೆ ನೀರ್ ನುಗ್ಬಿಟ್ಟಿದೆ, ಪುಟ್ಟ ಪುಟ್ಟ ಮಕ್ಕಳ ಜೊತೆಗೆ ಆಟೋದಲ್ಲಿ ಇಡೀ ರಾತ್ರಿ ಕಳೆದಿದ್ದಾರೆ, ಆಟೋದಲ್ಲೇ ವಾಸ್ತವ್ಯ ಹೂಡಿದ್ದಾರೆ. ಹಾಗಾಗಿ ಹರೀಶ್ ಮತ್ತು ಭಾಗ್ಯ ಅನ್ನೋ ದಂಪತಿ ಪಾಪ ಅವರ ಮನೆಯಲ್ಲಿ ಫುಲ್ ನೀರು ತುಂಬಿಕೊಂಡಿದೆ. ಮಕ್ಕಳ ಪುಸ್ತಕಗಳು, ಬಟ್ಟೆ ಬರೆ ಎಲ್ಲ, ಅಕ್ಕಿ, ದವಸ ಧಾನ್ಯ, ಬೇಳೆ, ದಿನಸಿ ಎಲ್ಲ ಕೂಡ ನೀರ್ ಪಾಲಾಗ್ಬಿಟ್ಟಿದೆ. ದಿಕ್ಕು ತೋಚದೆ ಈಗ ಕಣ್ಣೀರಿಡ್ತಾ ಇದ್ದಾರೆ. ಎಷ್ಟು ಕಷ್ಟ ಪಾಪ. ದಿನ ದಿನ 10-10 ರೂಪಾಯಿನೂ ಬಹಳ ಕಷ್ಟಪಟ್ಟು ದುಡಿದು ಸಾಮಾನು ಸಂಗ್ರಹಣೆ ಎಲ್ಲ ಮಾಡ್ಕೊಂಡಿರ್ತಾರೆ. ಹೀಗೆ ನೀರ್ನಲ್ಲಿ ಕೊಚ್ಚೋಗ್ಬಿಟ್ರೆ ಬದುಕೇನಾಗ್ಬೇಕು?
ಸೊ ಮನೆಯಲ್ಲಿ ನೋಡಿ ಯಾವ ರೀತಿ ನೀರು ತುಂಬಿಕೊಂಡಿದೆ. ಮತ್ತೊಂದ್ ಕಡೆ ಪುಟ್ ಪುಟ್ಟ ಮಕ್ಕಳನ್ನು ಕೂರಿಸ್ಕೊಂಡು ಅವ್ರ ಹತ್ರ ಅವ್ರು ಆಟೋ ಓಡಿಸ್ತಾರೆ, ಆಟೋದಲ್ಲೇ ರಾತ್ರಿ ಇಡೀ ಕಳೆದಿದ್ದಾರೆ. ಮನೆಯಲ್ಲಿ ಮಕ್ಕಳ ಬಟ್ಟೆ ಬರೆ ಪುಸ್ತಕ ಎಲ್ಲ ಕೊಚ್ಚಿ ಹೋಗಿರ್ತಕ್ಕಂಥದ್ದು. ಸಾಮಾನ್ಯ ಜನಗಳ ಬದುಕು ಹೇಗ್ ಸಾಗ್ಬೇಕು ಈ ರೀತಿ ಆದ್ರೆ? ಅಧಿಕಾರಿಗಳ ಬೇಜವಾಬ್ದಾರಿಗೆ ಸಾವಿರಾರು ಜನ ಪರದಾಡೋ ಹಾಗಾಗಿದೆ.
ಹೇಗೆ ಅಂದ್ರೆ ಮಕ್ಕಳು ಬೀದಿ ಬಂದಿದೀವಿ, ಏನ್ ಮಾಡೋದು? ಏನು ಬುಕ್ಸು ಎಲ್ಲ ಮಕ್ಕಳು ಓದೋದೆಲ್ಲ ಎಲ್ಲ ಹಾಳಾಗೋಗೈತೆ, ರೇಷನ್ನು ಎಲ್ಲ ಹಾಳಾಗೋಗೈತೆ, ಏನಿಲ್ಲ ಸರ್. ಈಗೆಲ್ಲ ಈಗ ಮತ್ತೆ ಹೊಸ ಜೀವನ ಸ್ಟಾರ್ಟ್ ಮಾಡ್ದಂಗೆ ಮಾಡ್ಬೇಕು. ಯಾರೋ ಫ್ರೆಂಡ್ ಮನೆಗೆ ಉಳ್ಕೊಂಡಿದ್ವಿ, ರಾತ್ರಿಯಿಂದ ಎಲ್ಲಿ ಎಲ್ಲಿ ಹೋಗ್ಬೇಕು ಎಲ್ಲಿ ಇರ್ಬೇಕು ಅಂತಾನೂ ಗೊತ್ತಿಲ್ಲ. ಆಟೋದಲ್ಲಿ ಎರಡು ಚಿಕ್ಕ ಮಕ್ಕಳು ಕಟ್ಕೊಂಡು ಆಟೋದಲ್ಲಿ ಇದೀವಿ.
ಎಲ್ಲೋಗ್ತಾರೆ ಇದ್ದಕ್ಕಿದ್ದಾಗೆ ರಾತ್ರಿ ಧೋ ಅಂತ ದೊಡ್ಡ ಪ್ರಮಾಣದಲ್ಲಿ ನೀರು ಇಡೀ ಏರಿಯಾಕ್ಕೆ ನುಗ್ಗಿದ್ರೆ, ಮನೆಗೆ ನುಗ್ಗಿದ್ರೆ, hulimavu ಕೆರೆ ನೆರೆಯಿಂದಾಗಿ ಮನೆಗೆ ನೀರು ನುಗ್ಗಿದೆ. ಮನೆಯ ಹೊರಗಡೆಯೇ ಪಾಪ ಅಜ್ಜಿ ಕಾಲ ಕಳೀತಾ ಇದ್ದಾರೆ, ಒಳಗೆ ಹೋಗಕ್ಕಾಗಲ್ಲ, ನೀರು ತುಂಬ್ಕೊಂಡ್ಬಿಟ್ಟಿದೆ. ಮತ್ತೆಲ್ಲ ಹೋಗ್ತಾರೆ ಅವರು? ಮನೆ ಹೊರಗಡೆನೆ ಅಡಿಗೆ ಊಟ ಮಾಡ್ಕೊಂಡು ಹೊರಗಡೆನೆ ಕೂತ್ಕೊಂಡು, ವಯಸ್ಸಾದವ್ರಿಗೆ ಎಷ್ಟು ಕಷ್ಟ ನೋಡಿ, ಎಷ್ಟು ಪರದಾಡ್ಬೇಕಾಗಿದೆ. ಮನೆ ಒಳಗಡೆ ಇದ್ರೇನೆ ಅವ್ರಿಗೆ ಈ ಚಳಿಗೆ ಕೂತ್ಕೊಳ್ಳೋಕ್ ಕಷ್ಟ ಆಗುತ್ತೆ, ಮನೆ ಹೊರಗಡೆ ಕಾಲ ಕಳಿಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ನಾವು ಇಷ್ಟು ದಿನ ಬರೀ ಉತ್ತರ ಕರ್ನಾಟಕದ ಸ್ಥಿತಿಗೆ ಮರುಗಿ ಕಣ್ಣೀರಾಗ್ತಾ ಇದ್ವಿ. ಈಗ ಬೆಂಗಳೂರಲ್ಲಿ ನಮ್ಮ ಕಾಲ್ಬುಡದಲ್ಲೇ ಮಾನವ ನಿರ್ಮಿತ ಪ್ರವಾಹದಿಂದಾಗಿ ಜನ ಪರದಾಡೋ ಹಾಗಾಗಿದೆ. ಒಳ್ಳೆ ಮನೆ ಇದೆ, ಎಲ್ಲ ಇದೆ ಪಾಪ, ಆದ್ರೆ ಏನ್ ಮಾಡೋದು, ನೀರ್ ನುಗ್ಗಿರೋದ್ರಿಂದ ಮನೆ ಒಳಗಡೆ ಹೋಗಕ್ಕಾಗ್ತಿಲ್ಲ. ಹೊರಗಡೆನೆ ಮನೆ ಒಳಗಡೆ ಎಲ್ಲಾ ಸಾಮಾನು ಒದ್ದೆ ಆಗ್ಬಿಟ್ಟಿದೆ. ಹೊರಗಡೆನೆ ಕೂತ್ಕೊಂಡು ಹೇಗೋ ಗ್ಯಾಸ್ ಸಿಲಿಂಡರ್ ಅಂತ ತಂದ್ಕೊಂಡು ಇಟ್ಕೊಂಡು ಅಲ್ಲೇ ಅನ್ನ ಸಾರು ಮಾಡಿ ಊಟ ಮಾಡ್ಕೊಬೇಕಾಗಿದೆ ಅಂತ ಪರಿಸ್ಥಿತಿ. ಪರಿಸ್ಥಿತಿ ಹೇಗಿದೆ, ಜನಗಳ ಸಂಕಷ್ಟ ಹೇಗಿದೆ, ನಮ್ಮ ಪ್ರತಿನಿಧಿ ಕಿರಣ್ ಅಲ್ಲಿನ ಪರಿಸ್ಥಿತಿನ ವಿವರಿಸಿದ್ದಾರೆ, ನೋಡೋಣ ಬನ್ನಿ.
hulimavu ಕೆರೆ ಕೋಡಿ ಒಡೆದು ಸಾಕಷ್ಟು ಅವಾಂತರ ಸೃಷ್ಟಿಯಾಗಿರ್ತಕ್ಕಂಥದ್ದು. ಅದರಲ್ಲೂ ಸಹ ಏಕಾಏಕಿ ಕೆರೆ ಒಡೆದಿದ್ರಿಂದ ಭಾರಿ ಪ್ರಮಾಣದ ನೀರು ಹೊರಬಂದಿದ್ರ ಹಿನ್ನೆಲೆಯಲ್ಲಿ ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ನಾವೀಗ ಸರಸ್ವತಿಪುರಂನ hulimavu ಬಳಿ ಇರ್ತಕ್ಕಂಥ ಸರಸ್ವತಿಪುರಂನಲ್ಲಿದ್ದೇವೆ. ಮನೆಗಳಿಗೆ ಸಹ ಸಾಕಷ್ಟು ನೀರು ನುಗ್ಗಿರ್ತಕ್ಕಂಥದ್ದು. ಈ ಮನೆ ಏನಿದೆ, ಮನೆಗೆ ಸಂಪೂರ್ಣವಾಗಿ ಜಲಾವೃತಗೊಂಡಿತ್ತು. ಹೀಗಾಗಿ ಎಲ್ಲ ಮನೆಯ ಒಳಗಿದ್ದಂತಹ ಎಲ್ಲ ಪೀಠೋಪಕರಣಗಳು, ಟಿವಿ, ದಿನಬಳಕೆ ವಸ್ತುಗಳು, ಫ್ಯಾನು, ಟೈಲರ್ ಮಿಷಿನ್ನು ಸೇರಿದಂತೆ ಎಲ್ಲ ವಸ್ತುಗಳನ್ನು ತಂದು ಇಲ್ಲಿ ಹೊರಗಡೆ ಇಟ್ಟಿದ್ದಾರೆ. ಏನು ಸಂಪೂರ್ಣವಾಗಿ ಮನೆಯ ಬೇಸ್ಮೆಂಟು, ಮನೆ ಒಳಗಡೆ ಎಲ್ಲ ನೀರು ನುಗ್ಗಿದ್ರಿಂದ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಹೀಗಾಗಿ ಎಲ್ಲವನ್ನ ತಂದು ಇಲ್ಲಿ ಮನೆಯಲ್ಲಿರ್ತಕ್ಕಂಥ ಜನರು ಎಲ್ಲ ಹೊರಗಡೆ ಬಂದಿರತಕ್ಕಂಥದ್ದು. ರಾತ್ರಿ ಇಡೀ ಸಹ ನಿದ್ದೆ ಇಲ್ದಲೆ ಹೊರಗಡೆನೆ ಸಹ ಇವರೆಲ್ಲರೂ ಸಹ ಕಾಲ ಕಳೆದಿದ್ದಾರೆ. ಮನೆಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳನ್ನ ತಂದು ಹೊರಗಡೆ ಇಟ್ಟಿದ್ದಾರೆ. ಗ್ಯಾಸ್ ಆಗಿರ್ಬೋದು, ಪೀಠೋಪಕರಣಗಳಾಗಿರ್ಬೋದು, ಟಿವಿ ಆಗಿರ್ಬೋದು, ಇತರೆ ದಿನಬಳಕೆ ವಸ್ತುಗಳೇನಿದಾವೆ ಎಲ್ಲವನ್ನೂ ಸಹ ಹೊರಗಡೆ ತಂದಿಟ್ಟಿದ್ದಾರೆ. ಟಿವಿ ಮತ್ತೆ ಗ್ಯಾಸು, ಸಿಲಿಂಡ್ರು, ಸ್ಟವ್ ಅವರು ಹೊರಗಡೆನೆ ಸಹ ಅಡ್ಗೆ ಮಾಡ್ಕೊಳೋ ಪರಿಸ್ಥಿತಿ ಇಲ್ಲಿ ಬಂದಿರತಕ್ಕಂಥದ್ದು. ಸ್ಟೌವು, ಕುಕ್ಕರು ಎಲ್ಲವನ್ನ ಸಹ ಇಲ್ಲೇ ಇಟ್ಟು ಅವರೆಲ್ಲವೂ ಸಹ ಅಡ್ಗೆ ಮಾಡ್ಕೊಳೋ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ನೀರು ಬಂದಿದ್ರಿಂದ ಸಾಕಷ್ಟು ಸಮಸ್ಯೆ ಉಂಟಾಗ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಅಜ್ಜಿ ಇದ್ದಾರೆ, ಅವರನ್ನೇ ಕೇಳೋಣ. ಎಷ್ಟೊತ್ತಿಗೆ ಮಳೆ ನೀರ್ ಬಂತು, ಏನ್ ತುಂಬೋಗಿದೆಯಾ ಎಲ್ಲ ಫುಲ್?
ಈ ಪುಲ್ಲೆಲ್ಲ ತುಂಬ ಸ್ವಾಮಿ, 4 ಗಂಟೆಗೆ ನೀರು ಬಂದ್ಬಿಡ್ತು.
ಓಕೆ,
4 ಗಂಟೆಗೆ ನೀರು ಬಂದು ತುಂಬೋಗ್ಬಿಟ್ಟು ಸಮುದ್ರ ಬಂದಂಗೆ ಬಂದ್ಬಿಟ್ಟು ಏನು ಮಾಡೋಕ್ಕೆ ಸಾಧ್ಯವಿಲ್ಲ.
ಹಾ, ಓಕೆ,
ಎಷ್ಟೋ ವಸ್ತು ಒಳಗಡೆ ಸೇರ್ಕೊಂಬಿಡ್ತು.
ಹಾ,
ಹಿಂಗಾಗ್ಬಿಟ್ಟು ಬೆಳಗಾನ ಇಲ್ಲಿ ನಿದ್ದೆ ಮಾಡೋಕ್ಕೆ ಆಯ್ತಾ ಇಲ್ಲ ಸ್ವಾಮಿ.
ಓಕೆ, ಪೂರ್ತಿ ತುಂಬ್ಕೊಂಡ್ಬಿಟ್ಟಿದ್ಯಾ?
ಪೂರ್ತಿ ತುಂಬ್ಕೊಂಬಿಟ್ಟೈತೆ, ಹಿಂದೆಲ್ಲ ತುಂಬ್ಕೊಂಬಿಟ್ಟೈತೆ, ಮುಂದೆಲ್ಲ ತುಂಬ್ಕೊಂಬಿಟ್ಟೈತೆ.
ಹಾ ಹಾ, ಇಲ್ಲಿ ನೀವ್ ಎಷ್ಟ್ ಜನ ಇದ್ದೀರಾ ಇಲ್ಲಿ?
ನಾವು 3 ಜನ ಇದ್ದೀವಿ, ನನ್ನ ಮಗ, ನನ್ನ ಮೊಮ್ಮಗ, ನಾನು.
ಓಕೆ, ಹಾ, ಈಗ ಯಾರು ಬೇರೆ ಯಾರು ಇಲ್ಲ?
ಇಲ್ಲ, ಅವ್ರ ಓನರು ಇದ್ರಾಗವ್ರಿ, ಮಡ್ರಾಸಾಗೇನು.
ಹಾ, ಮಡ್ರಾಸ್ ಅಲ್ಲಿ ಅವ್ರೆ. ಅಂದ್ರೆ ಬೇಸ್ಮೆಂಟ್ಗ ಒಳಗೆಲ್ಲ ನೀರ್ ತುಂಬಿದ್ಯಾ?
ಒಳಗೆಲ್ಲ ತುಂಬ್ಕೊಂಬಿಟ್ಟದೆ ಫುಲ್ಲು,
ಈಗ ಡೋರ್ ತೆಗಿಬೋದಾ?
ತೆಗಿಯೋಕ್ಕಾಗಲ್ಲ, ಓನರ್ ಬರಬೇಕು.
ಹಾ, ಓನರ್ ಬರ್ಬೇಕು. ಅಂದ್ರೆ ನೀವು ಅಲ್ಲಿ ಕೆಳಗಡೆ ಇರ್ತೀರಾ, ಬೇಸ್ಮೆಂಟ್ ಅಲ್ಲಿ ಇರ್ತಾ.
ಬೀಗ ಕೆಳಗಡೆ ಇದ್ದೆ ನಾವು.
ಈ ಅಜ್ಜಿ ಕೂತ್ಕೊಂಡು ಈ ಅಡ್ಗೆ ಮಾಡಿರ್ತಕ್ಕಂಥದ್ದು. ರಾತ್ರಿ ಎಲ್ಲ ಸಹ ಹೊರ್ಗಡೆನೆ ಇವ್ರು ಜೀವನ ಕಳೆದಿದ್ದಾರೆ. ಅಡ್ಗೆ ಈ ಕುಕ್ಕರು, ಸ್ಟವ್ಗಳನ್ನ, ಗ್ಯಾಸ್ ಅನ್ನ ಎಲ್ಲ ಹೊರ್ಗಡೆ ಇಟ್ಕೊಂಡು ಇಲ್ಲಿ ಈ ಅಜ್ಜಿ ಇಲ್ಲೇ ಕೂತ್ಕೊಂಡು ರಾತ್ರಿ ಕಳೆದಿರ್ತಕ್ಕಂಥದ್ದು. ಸಾಕಷ್ಟು ಸಮಸ್ಯೆ ಎದುರಿಸಿದ್ದಾರೆ. ರಾತ್ರಿ ಎಲ್ಲ ಸಹ ನಿದ್ದೆ, ಚಳಿ ಕೂಡ ಇದೆ. ಹೀಗಾಗಿ ಹೊರ್ಗಡೆನೆ ಸಹ ರಾತ್ರಿ ಇಡೀ ಕಳೆದು ಇಲ್ಲೇ ಸಹ ಅಡ್ಗೆ ಮಾಡ್ಕೊಂಡು ಊಟ ಮಾಡೋ ಪರಿಸ್ಥಿತಿ ಉಂಟಾಗಿರ್ತಕ್ಕಂಥದ್ದು ಗಂಗಮ್ಮ ಅವರ ಪರಿಸ್ಥಿತಿ. ಇಲ್ಲಿ ಮನೆ ಏನಿದೆ, ಮನೆಯಲ್ಲಿ.
ಪಶ್ಚಿಮ ಬಂಗಾಳ.